ನಮಸ್ಕಾರ ಸ್ನೇಹಿತರೆ, ಈ ಥರ ಘಮ ಘಮ ಅನ್ನುವ ಬಿಸಿಬೇಳೆ ಭಾತ್ ಪುಡಿಯನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲ ಇವತ್ತು ತೋರಿಸ್ಕೊಡ್ತೀನಿ. ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದೆರಡು ಮೂರು ಸಲಕ್ಕೆ ನಾವು ಬಿಸಿಬೇಳೆ ಭಾತನ್ನು ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೀಗ ಯಾವ್ಯಾವ ಪದಾರ್ಥ ಅಂತ ನೋಡೋಣ ಬನ್ನಿರಿ. ಒಂದು ಬೌಲಾಗಷ್ಟು ಧನಿಯಾ ತೊಗೊಂಡಿದ್ದೀನಿ ನಾನು. ಹಾಗೆಯೇ ಒಂದು ನಾಲ್ಕು ತುಂಡಾಗಷ್ಟು ಚಕ್ಕೆ, ಸ್ವಲ್ಪ ಚಕ್ಕೆ ಜಾಸ್ತಿ ಹಾಕಬೇಕು ಇದಕ್ಕೆ. ಆಮೇಲೆ ಎರಡು ಏಲಕ್ಕಿ, ಎರಡು ಲವಂಗ, ಆಮೇಲೆ ಜಾಯಿಕಾಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಒಂದು ಸಣ್ಣ ತುಂಡು ಜಾಯಿಕಾಯಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತು. ಇದಿಷ್ಟು ಮಸಾಲೆ ಪದಾರ್ಥಗಳು. ಆಮೇಲೆ ಕಾಲು ಬಟ್ಲು ಉದ್ದಿನಬೇಳೆ, ಒಂದು ಕಾಲು ಬಟ್ಲು ಕಡಲೆಬೇಳೆ, ಒಂದು ಅರ್ಧ ಹೋಳಗಷ್ಟು ಕೊಬ್ಬರಿ, ಒಣಕೊಬ್ಬರಿ, ಎರಡು ಚಮಚ ಜೀರಿಗೆ, ಒಂದು ಚಮಚ ಗಸಗಸೆ, ಆಮೇಲೆ ಒಂದು ಚಮಚ ಮೆಂತ್ಯಕಾಳು. ಆಮೇಲೆ ನಿಮಗೆ ಖಾರಕ್ಕೆ ನೋಡಿಕೊಂಡು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರಕ್ಕೆ ನೀವು ಗುಂಟೂರಾದರೂ ಬಳಸ್ಕೋಬೋದು, ಇಲ್ಲ ಅರ್ಧ ಅರ್ಧನಾದರೂ ಹಾಕ್ಕೋಬೋದು. ಮತ್ತು ಸ್ವಲ್ಪ ಇಂಗನ್ನು ತೊಗೋಬೇಕು. ಒಂದೊಂದಾಗಿ ಹುರಿತಾ ಹೋಗೋಣ. ಮೊದಲನೇದಾಗಿ ಉದ್ದಿನಬೇಳೆಯನ್ನು ಹಾಕ್ಕೊಂಡಿದ್ದೀನಿ ನಾನು. ಸಿಮ್ಮಲ್ಲಿ ಇಟ್ಕೊಂಡು ಎಲ್ಲನೂ ನಿಧಾನವಾಗಿ ಹುರ್ಕೋಬೇಕು. ಚೆನ್ನಾಗಿ ಕೆಂಪಗಾಗಬೇಕು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಘಮ ಬರಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಹುರ್ಕೋಬೇಕು. ನಾನು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರಿತಾ ಇದ್ದೀನಿ, ಯಾಕೆಂದರೆ ಬಿಸಿಬೇಳೆಭಾತ್ ಒಳ್ಳೆ ಕಲರ್ ಬರುತ್ತೆ ಅಂತ. ಅದಕ್ಕೋಸ್ಕರ ಈ ಥರ ಒಳ್ಳೆ ಘಮ ಬರೋ ತನಕನೂ ನಾವು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಮಸಾಲೆ ಪದಾರ್ಥಗಳನ್ನು ಹುರ್ಕೋಬೇಕು. ಈ ಥರ ಹುರಿದ್ಬಿಟ್ಟು ನಾವು ಇನ್ಸ್ಟೆಂಟಾಗಿ ಬಿಸಿಬೇಳೆಭಾತನ್ನ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಾಡಿ ಇಟ್ಕೊಳ್ಳೋದು ತುಂಬ ದಿನ ಇಟ್ಕೊಳ್ಳೋದು ಚೆನ್ನಾಗಿರಲ್ಲ ಸ್ನೇಹಿತರೆ. ಒಂದೆರಡು ಸಲ ಉಪಯೋಗಿಸೋಷ್ಟು ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ತುಂಬ ದಿನ ಇಟ್ಬಿಟ್ರೆ ಆ ಒಂದು ಫ್ರೆಶ್ನೆಸ್ ಇರಲ್ಲ, ಆಮೇಲೆ ಘಮ ಎಲ್ಲ ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಒಂದೊಂದಾಗೆ ಹಾಕ್ಕೊಂಡು ಹುರಿತಾ ಹೋಗಬೇಕು. ಎಲ್ಲ ಒಟ್ಟಿಗೆ ಹುರಿದ್ಬಿಟ್ರೆ ಅದು ಒಂದು ಆಗುತ್ತೆ, ಒಂದೊಂದು ಆಗೋದಿಲ್ಲ ಬೇಗ. ಅದಕ್ಕೋಸ್ಕರ ಈ ಪುಡಿಯನ್ನು ಬಳಸಿಬಿಟ್ಟು ಬಿಸಿಬೇಳೆಭಾತನ್ನು ಹೇಗೆ ಮಾಡೋದು ತರಕಾರಿ ಹಾಕಿ ಅಂತ ನಿಮಗೆ ಇನ್ನೊಂದು ದಿನ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಂತೆ. ಈಗ ಈ ಚೆನ್ನಾಗಿ ಕೆಂಪಾಗಿದೆ. ಈಗ ಒಂದು ಚಮಚ ಆಗಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಬಿಸಿಬೇಳೆಭಾತ್ ಮಾಡೋದು ತುಂಬ ಸುಲಭ ಸ್ನೇಹಿತರೆ. ಪುಡಿ ಒಂದು ರೆಡಿ ಇದ್ಬಿಟ್ರೆ ನಮಗೆ ಬೇಗನೆ ಆಗೋಗುತ್ತೆ. ಇಲ್ಲಿ ನಾನು ಎರಡು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಬೇಕು, ಅಂದರೆ ಒಂದು ಚಮಚ ಮೆಂತ್ಯ ಹಾಕಿದರೆ ಎರಡು ಚಮಚ ಜೀರಿಗೆ ಹಾಕಬೇಕು. ಮೆಂತ್ಯ ಸ್ವಲ್ಪ ಕಡಿಮೆ ಹಾಕಿದ್ರೆ ಸಾಕು, ಅದು ಸ್ವಲ್ಪ ಪರಿಮಳಕ್ಕಷ್ಟೇ. ಇಲ್ಲಿ ಒಂದು ಚಮಚ ಆಗಷ್ಟು ಗಸಗಸೆಯನ್ನು ಹಾಕ್ತಾಯಿದ್ದೀನಿ. ಗಸಗಸೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ಬಿಸಿಬೇಳೆಭಾತ್ಗೆ, ಅದಕ್ಕೋಸ್ಕರ ಸ್ವಲ್ಪ ತಿಕ್ನೆಸ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೀಗೆ ಒಂದೊಂದಾಗಿ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ತೆಕ್ಕೊಂಡು ಬಿಡೋಣ. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಚಕ್ಕೆ ಏನು ತೊಗೊಂಡಿದ್ವಲ್ಲ ಅದನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ.
ಚಕ್ಕೆ ಮತ್ತು ಮಸಾಲೆ ಪದಾರ್ಥಗಳನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋದ್ರಿಂದ ಒಳ್ಳೆ ಘಮ ಘಮ ಅಂತ ಪರಿಮಳ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಣ್ಣ ಸಣ್ಣ ತುಂಡುಗಳು ಮಾಡಿ ಹಾಕ್ತಾಯಿದ್ದೀನಿ. ಚಕ್ಕೆ ಸ್ವಲ್ಪ ಜಾಸ್ತಿ ಹಾಕಬೇಕು ಸ್ನೇಹಿತರೆ, ಅದೇ ಘಮ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತ್ಗೆ. ಮತ್ತು ಒಂದು ಸಣ್ಣ ತುಂಡಾಗಷ್ಟು ಜಾಯಿಕಾಯಿ, ಮತ್ತು ಇಲ್ಲಿ ನಾನು ಒಂದು ಏಲಕ್ಕಿ ಎರಡು ಲವಂಗ ತೊಗೊಂಡಿದ್ದೀನಿ. ನೀವು ಎರಡು ಏಲಕ್ಕಿ, ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅಷ್ಟರಲ್ಲಿ ಹಾಕಿರಿ. ಆದರೆ ಸ್ವಲ್ಪ ಕಡಿಮೆನೇ ಇರಬೇಕು ಏಲಕ್ಕಿ ಲವಂಗ ಎಲ್ಲ. ಚಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಆಮೇಲೆ ಜಾಯಿಕಾಯಿ ಅಷ್ಟೇ ಸ್ವಲ್ಪ ಹಾಕೋಬೇಕು. ಇದನ್ನು ಚೆನ್ನಾಗಿ ಈ ಥರ ಹುರ್ಕೊಂಡ್ಮೇಲೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ ಸ್ನೇಹಿತರೆ. ಒಣಮೆಣ್ಸಿನ್ಕಾಯಿ ಜಾಸ್ತಿ ಹುರಿಯೋಷ್ಟೇನಿಲ್ಲ. ಮತ್ತು ಇದಕ್ಕೆ ಒಣಕೊಬ್ಬರಿ ನಾನು ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಆಮೇಲೆ ಒಂದು ಹತ್ತರಿಂದ ಹದಿನೈದು ಆಗಷ್ಟು ಕರಿಬೇವಿನ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಈ ಥರ ಹುರ್ಕೊಂಡ್ಬಿಟ್ಟು ಇದಕ್ಕೇ ನಾವು ಧನಿಯಾ ಹಾಕಿಬಿಟ್ಟು ಚೆನ್ನಾಗಿ ಹುರಿಯೋಣಂತೆ. ನಾನಿಲ್ಲಿ ಒಂದು ಬಟ್ಲಾಗಷ್ಟು ಧನಿಯಾ ತೊಗೊಂಡಿದ್ದೀನಿ. ಈ ಥರ ಒಣಮೆಣ್ಸಿನ್ಕಾಯಿಗೆ ಧನಿಯಾ ಹಾಕಿ ಹುರಿಯೋದ್ರಿಂದ ಘಾಟಾಗೋದಿಲ್ಲ ಒಣಮೆಣ್ಸಿನ್ಕಾಯಿ. ಅದಕ್ಕೆ ಯಾವಾಗಲೂ ಮಸಾಲೆ ಪದಾರ್ಥಗಳನ್ನು ಹುರಿಯೋವಾಗ ಈ ಥರನೇ ಹುರ್ಕೋಬೇಕು ಸ್ನೇಹಿತರೆ. ಒಣಮೆಣ್ಸಿನ್ಕಾಯಿ ಜೊತೆಗೇ ಧನಿಯಾ ಹುರ್ಕೋಬೇಕು. ಧನಿಯಾ ಜಾಸ್ತಿ ಹುರಿಬಾರ್ದು, ಸಾರಿನ ಪುಡಿಗೂ ಅಷ್ಟೇ, ಯಾಕಂದರೆ ಅದು ಒಂದು ಪರಿಮಳ ಹೊಟ್ಟೋಗ್ಬಿಡುತ್ತೆ ಧನಿಯಾದ, ಅದಕ್ಕೋಸ್ಕರ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈಗ ಎಲ್ಲ ಹುರಿದಾಗಿದೆ. ಇದಕ್ಕೆ ನಾನು ಒಂದೆರಡು ಚಮಚ ಆಗಷ್ಟು ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗಿನ ಪುಡಿ ನೀವು ಬೇಕಾದರೆ ಇಂಗು ಕಲ್ಲಿಂಗು ಸಿಗುತ್ತಲ್ಲ ಅದನ್ನು ಹಾಕ್ಕೋಬೋದು. ನೋಡಿರಿ, ಈ ಥರ ಒಂದು ಸಲ ಎಲ್ಲ ಕಲಿಸ್ಕೊಂಬಿಟ್ಟು ಈಗ ಮಿಕ್ಸಿ ಜಾರ್ಗೆ ಹಾಕಿ ಪುಡಿಯನ್ನು ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ತಣ್ಣಗಾಗಬೇಕು ಸ್ನೇಹಿತರೆ. ತಣ್ಣಗಾದಮೇಲೆ ಪೌಡರ್ ಮಾಡೋಣಂತೆ. ಈಗ ಫಸ್ಟಿಗೆ ನಾವು ಎಲ್ಲ ಹಾಕಿಬಿಟ್ಟು ಪುಡಿ ಮಾಡಬಾರ್ದು. ಫಸ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಯಾಕೆ ಅಂದರೆ ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಆಗೋದಿಲ್ಲ ಒಂದೊಂದು ಸಲ, ಅದಕ್ಕೋಸ್ಕರ. ಇಲ್ಲಿ ನೋಡಿರಿ, ಮೆಣಸಿನ್ಕಾಯಿ ಪುಡಿ ಮಾಡಿದ್ಮೇಲೆ ಕಡಲೆಬೇಳೆ ಉದ್ದಿನಬೇಳೆನ ಹಾಕಿ ಇನ್ನೊಂದು ಸಲ ಪೌಡ್ರ್ ಮಾಡ್ತಾಯಿದ್ದೀನಿ. ಆಮೇಲೆ ನಾವು ಹುರ್ಕೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಹಾಕಿ ನೀಟಾಗಿ ಸಣ್ಣಗೆ ಪುಡಿಯನ್ನು ಮಾಡ್ಕೋಬೇಕು. ನೋಡಿರಿ, ಈ ಥರ ಎಷ್ಟು ಘಮ ಘಮ ಅಂತ ಇದೆ ಸ್ನೇಹಿತರೆ. ಬಿಸಿಬೇಳೆಭಾತ್ ಪುಡಿಯನ್ನು ರೆಡಿ ಮಾಡಿ ಇಟ್ಕೊಳ್ರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬಿಸಿಬೇಳೆಭಾತನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.